ಐದನೇ ಬಾರಿಗೆ ಲೋಕಸಭೆಗೆ ಪ್ರವೇಶ, ಗೆಲುವಿನ ನಗೆ ಬೀರಿದ ಪ್ರಹ್ಲಾದ್ ಜೋಶಿ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಮತ ಎಣಿಕೆ ಪ್ರಾರಂಭವಾಗುತ್ತಿದ್ದಂತೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮುನ್ನಡೆ ಸಾಧಿಸುತ್ತಲೇ ಸಾಗಿದ್ದು, ಸುಮಾರು ತೊಂಬತ್ತು ಸಾವಿರ ಅಂತರದಿಂದ ಗೆಲುವಿನ ನಗೆ ಬೀರಿ ಸತತ ಐದನೇ ಬಾರಿಗೆ ಲೋಕಸಭಾ ಪ್ರವೇಶಿಸಿದ್ದಾರೆ. ಪ್ರಾರಂಭದಲ್ಲಿ ಐದುನೂರು ಮತಗಳ ಮುನ್ನಡೆ ಸಾಧಿಸಿದ್ದ ಜೋಶಿರವರು ಮತ ಎಣಿಕೆ ಪ್ರಾರಂಭವಾಗಿ ಒಂದು ಗಂಟೆಗಳ ಬಳಿಕ ಇಪ್ಪತ್ತೆಂಟು ಸಾವಿರದ ನಲವತ್ತು ಮತಗಳಿಂದ ಮುನ್ನಡೆ ಸಾಧಿಸಿದರು. ಸಚಿವ ಪ್ರಹ್ಲಾದ್ ಜೋಶಿರವರು ಕೊನೆಯ ಸುತ್ತಿನ ಮತ ಎಣಿಕೆಯಲ್ಲಿ ಆರು ಲಕ್ಷದ ಐವತ್ಮೂರು ಸಾವಿರದ ಆರುನೂರ ಎಂಬತ್ನಾಲ್ಕು ಮತಗಳನ್ನು ಪಡೆದರೆ, ಕಾಂಗ್ರೆಸ್ನ ವಿನೋದ್ ಅಸೋಟಿರವರು ಐದು ಲಕ್ಷದ ಅರವತ್ನಾಲ್ಕು ಸಾವಿರದ ಏಳ್ನೂರ ಎಂಬತ್ತೈದು ಮತಗಳನ್ನು ಪಡೆದಿದ್ದಾರೆ. ಸಚಿವ ಲಾಡ್ ಕ್ಷೇತ್ರದಲ್ಲಿ ಜೋಶಿಗೆ ಲೀಡ್ ಅತ್ಯಂತ ಕುತೂಹಲ ಮೂಡಿಸಿದ್ದು, ಧಾರವಾಡ ಕ್ಷೇತ್ರದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮುನ್ನಡೆ ಕಾಯ್ದುಕೊಂಡು ಬರುತ್ತಿದ್ರು. ವಿಶೇಷವೇನೆಂದರೆ, ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ರವರು ಪ್ರತಿನಿಧಿಸುವ ಕಲಘಟಗಿ ಕ್ಷೇತ್ರದಲ್ಲಿಯೇ ಪ್ರಹ್ಲಾದ್ ಜೋಶಿ ಮೂವತ್ತೈದು ಸಾವಿರ ಲೀಡ್ ಸಾಧಿಸಿದ್ದಾರೆ. ಜೋಶಿ ಅವರಿಗೆ ಹುಬ್ಬಳ್ಳಿ, ಧಾರವಾಡ ಪೂರ್ವ, ನವಲ್ಗುಂದ್ ಹಾಗೂ ಕುಂದಗೋಳ ಕ್ಷೇತ್ರದಲ್ಲಿ ಅಲ್ಪ ಹಿನ್ನಡೆಯಾಗಿದ್ದು ಬಿಟ್ಟರೆ ಉಳಿದೆಲ್ಲ ಕ್ಷೇತ್ರದಲ್ಲಿ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಮತಗಳ ಅಂತರ ಕಾಯ್ದುಕೊಂಡು ವಿಶೇಷವಾಗಿದೆ. ಈ ಲೋಕಸಭಾ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ್ದು ಯಲ್ಲಪ್ಪ ಸವಣೂರವರು ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಪ್ರಹ್ಲಾದ್ ಜೋಶಿ ಗೆಲುವಿಗೆ ಬಿಜೆಪಿ ಕಾರ್ಯಕರ್ತರು ವಿಜಯೋತ್ಸವವನ್ನ ಆಚರಿಸಿದರು.
ಜನತಾ ಪಾರ್ಟಿ ಇವತ್ತ ವಾರ್ಡ್ ನಂಬರ್ ಹದಿನಾಲ್ಕನಲ್ಲಿ ಪ್ರಹ್ಲಾದ್ ಜೋಶಿ ಅವರು ಬಂದು ಆಚರಣೆ ಇದು ಉತ್ಸವ ಮಾಡೋಕೆ ನಮ್ಗೆ ಚಾಲನೆ ಇಲ್ಲಿಂದ ನರಸಿಂಹ ದೇವಸ್ಥಾನದಿಂದ ಗೆದ್ದಿದ ಸಲುವಾಗಿ ಬಂದು ಇವತ್ತು ಮೊದಲೇ ದಿವಸ ನಮ್ಮ ಫಸ್ಟ್ ಇಲ್ಲೇ ನಮ್ಮ ಹದಿನಾಲ್ಕನೇ ವಾರ್ಡಿಗೆ ಬಂದು ವಿಜಯೋತ್ಸವ ಆಚರಣೆ ಮಾಡಲಿಕ್ಕೆ ಚಾಲನೆ ಕೊಟ್ಟು ಹೋಗಿದ್ದಾರೆ. ಆದ ಕಾರಣ ನಾವು ಎಲ್ಲರೂ ವಿಜಯೋತ್ಸವ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾವು ಏನು ನಮ್ಮ ನರೇಂದ್ರ ಮೋದಿ ಅವರು ಹಾಕಿಕೊಟ್ಟಿದ್ದ ಮಾರ್ಗದರ್ಶನದಲ್ಲಿ ಎಲ್ಲ ಕಾರ್ಯಕರ್ತರು ಸೇರಿ ಏನವ್ರಿಗೆ ಗೆಲುವಿನ ಚುಕ್ಕಾಣಿ ಇಡುವಂಥ ಕೆಲಸ ಮಾಡಿದ್ರಲ್ಲ, ಅದಕ್ಕೆ ನಾವು ಎಲ್ಲರೂ ಕಾರ್ಯಕರ್ತರು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಎಲ್ಲ ಕಾರ್ಯಕರ್ತರು ನಮ್ಮ ಬಿ ಜೆ ಪಿಗೆ ಬೆಂಬಲ ನೀಡಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಸಂಘ ಸಂಸ್ಥೆಗಳು ಹಾಗೂ ಎಲ್ಲ ಸಮಾಜ ಬಾಂಧವರು, ನಮ್ಮ ಡೋರ್ ಸಮಾಜ ಆಗಲಿ, ಸಮಗಾರ ಸಮಾಜ, ಮಾದ್ರ ಸಮಾಜ, ಎಲ್ಲ ಸಮಾಜವರು ನಮಗೆ ಬೆಂಬಲ ನೀಡಿದ್ದಾರೆ. ನಮ್ಮ ನರೇಂದ್ರ ಮೋದಿಯವರು ಗೆಲುವಿಗೆ ಭಾಳ ಬಹುಮುಖ್ಯ ಅವರು ಸಪೋರ್ಟ್ ಮಾಡಿದ್ದಾರೆ, ಸರ್ಕಾರವನ್ನು ಕೊಟ್ಟಿದ್ದಾರೆ. ಮತ್ತೊಂದು ಎರಡನೇದೇನೆಂದರೆ ನಮ್ಮ ಶಾಸಕರಾದ ಅರವಿಂದ್ ಬೆಲ್ಲದವರು ಫುಲ್ ಬೆಂಬಲ ಕೊಟ್ಟು ಅವ್ರನ್ನ ಗೆಲ್ಲಿಸ್ಬೇಕಂತೇಳಿ ಏನು ನಮ್ಮ ಅವರು ಮಾತು ಕೊಟ್ಟಿದ್ರು ಅದ್ರ ತಕ್ಕಂಗೆ ನಾವೆಲ್ಲರೂ ನಡ್ಕೊಂಡು ಅವ್ರನ್ನ ಆರಿಸಿ ತಂದಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಗೆಲ್ಲರಿಗೂ ಖುಷಿಯಾಗಿದೆ, ಆ ವಿಜಯೋತ್ಸವ ಮಾಡಲಿಕ್ಕೆ ಅನುಕೂಲ ಆಗಿದೆ ಅಂತೇಳಿ ಹೇಳ್ಬೋದು. ಈ ಸಂದರ್ಭದಲ್ಲಿ ನಮ್ಮ ನರೇಂದ್ರ ಮೋದಿ ಆರಿಸಿ ಬಂದ ಬಳಿಕ ನಾವು ವಿಜಯೋತ್ಸವ ಆಚರಣೆ ಮಾಡಬೇಕು. ಈ ಸಲ ಮೂರನೇ ಬಾರಿ ಅವರು ಪ್ರಧಾನಿ ಆಗುವಂಥ ಖಚಿತ ಅಂತ ಎಲ್ಲರಿಗೂ ಗೊತ್ತಿದ್ದಂಥ ನಾವು ಎಲ್ಲರೂ ಅದು ಖುಷಿ ಮಾತಿತ್ತು. ಆದರೂ ಒಂದು ಚುನಾವಣೆ ಅನ್ನೋದು ಇರ್ತದಲ್ಲ, ಆ ಚುನಾವಣೆಯಲ್ಲಿ ಆರಿಸಿ ಬಂದರು, ಅದು ಫಲಿತಾಂಶ ಗೆಲ್ಲುವಂತ ಬಂತು. ಆ ಫಲಿತಾಂಶ ಗೆದ್ದಿದ ಬಳಿಕ ನಾವೆಲ್ಲರೂ ಚುನಾವಣೆ ಗೆದ್ದೆವು ಅಂತೇಳಿ ಇವತ್ತಿನ ದಿವಸ ವಿಜಯೋತ್ಸವ ಆಚರಣೆ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಆಫೀಸ್ನಲ್ಲಿ ಆಚರಣೆ ಮಾಡಿದ್ದೇವೆ, ನಮ್ಮ ಗಾಂಧಿ ಚೌಕ್ನಲ್ಲಿ ಮಾಡಿದ್ದೇವೆ, ಮತ್ತು ಎರಡನೇದು ನಮ್ಮ ನರಸಿಂಹ ದೇವಸ್ಥಾನದಲ್ಲಿ ಮಾಡಿದೆವು. ಇಲ್ಲಿ ಕೆ ಸಿ ಸಿ ಬ್ಯಾಂಕ್ ಕಡೆ ಮಾಡಿದೆವು. ಎರಡನೇದು ಇಲ್ಲಿ ಮಲ್ಕಿಲ್ಲ ಹದಿನಾಲ್ಕು ನಂಬರ್ ವಾರ್ಡ್ ಸಮಗಾರೋಣಿ, ಮಾದರೋಣಿ, ಡೋರೋಣಿ ಇಲ್ಲಿ ವಿಜಯೋತ್ಸವ ಮಾಡ್ತಾ ಇದ್ದೇವೆ. ಈಗೆಲ್ಲ ಕಾರ್ಯಕರ್ತರು ಅಲ್ಲಲ್ಲಲ್ಲೇ ನಮ್ಮ area ward wise ward wise ನಾವು ಬೂತ್ ವೈಸ್ ಹೋಗಿ ಈ ವಿಜಯೋತ್ಸವ ಕಾರ್ಯಕ್ರಮ ಮಾಡ್ಕೊಂತ ಹೋಗ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾವು ಎಲ್ಲ ಸಿಹಿ ಹಚ್ಚಿ ಅವ್ರಿಗೆ ಪೇಡೆ ತಿನ್ನಿಸಿ ಅವ್ರಿಗೆ ಇದು ತಂದು ಮಾಡ್ತಾ ಇದ್ದೇವೆ.
ಸಿಹಿ ಹಚ್ಚಿ
ಇದೇ ಇದೇ ಬಗ್ಗೆ
ಹಾ ತಿನ್ಪ.
ನೀವು ಸಹಿತ ಎಲ್ಲಾರು ತಗೋರಿ, ಎಲ್ಲಾರು ತಗೋರಿ, ಎಲ್ಲಾರು ತಗೋರಿ ಪೇಡೆಗಾರ. ಓ ಪೇಡೆ ಪೇಡೆ ತಗೋರಪ್ಪ, ಪೇಡೆ ತಗೋರು.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.